Hello everyone, welcome back to my channel. ಇನ್ನೇನು ಆಷಾಢ ಮಾಸ ಶುರುವಾಗ್ತಿದೆ. ಆಷಾಢ ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆದರೆ ದೇವತಾ ಕಾರ್ಯಗಳು, ಪೂಜೆಗಳು, ವ್ರತಗಳು, ದೀಪಾರಾಧನೆಗಳಿಗೆ ತುಂಬ ವಿಶೇಷವಾದ ಮಾಸವಾಗಿದೆ. ಆಷಾಢ ಮಾಸದಲ್ಲಿ ವ್ರತಗಳು, ಪೂಜೆಗಳು, ದೀಪಾರಾಧನೆಗಳನ್ನು ಸಾಕಷ್ಟು ಜನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಈ ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರ, ಮಂಗಳವಾರ ಈ ವಿಶೇಷವಾದ ದಿನಗಳಲ್ಲಿ ದೀಪಾರಾಧನೆಯನ್ನು ಮಾಡುವುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತೀನಿ. ಡಿಲೇ ಮಾಡ್ದಿರಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ ಹಚ್ಚುವಂತಹ ನಿಂಬೆಹಣ್ಣಿನ ದೀಪದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ತೀನಿ. ಇದನ್ನು ಯಾವ ರೀತಿ ಪ್ರಾರಂಭ ಮಾಡಬೇಕು, ಹಾಗೆ ಯಾವ ರೀತಿ ಮುಕ್ತಾಯ ಮಾಡಬೇಕು, ಈ ದೀಪಾರಾಧನೆ ಮಾಡಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನ ಮಾಡೋದ್ರಿಂದ ನಮಗೆ ಫಲ ಸಿಗೋದಿಲ್ಲ. ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂದ್ಕೊಂಡಿರೋರು ಫಸ್ಟ್ ವಾರ ಯಾವ ರೀತಿ ಪ್ರಾರಂಭ ಮಾಡಬೇಕು, ಹಾಗೆ ಕೊನೆ ವಾರ ಯಾವ ರೀತಿ ದೀಪ ಹಚ್ಚಬೇಕು, ಆ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಇದ್ರ ಬಗ್ಗೆ ನಾನು ಡೀಟೈಲ್ ಆಗಿ ಸಿಂಪಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾವುದೇ ರೀತಿಯ ವ್ರತ ಪೂಜೆಗಳನ್ನ ಮಾಡಬೇಕಾದ್ರೆ ಮೊದಲನೇದಾಗಿ ನಾವು ಸಂಪೂರ್ಣವಾಗಿ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕು. ದೀಪಾರಾಧನೆ ಮಾಡುವಂತಹ ದಿನಗಳಲ್ಲಿ ನಾವು ನಾನ್ ವೆಜ್ನ ಮನೇಲಿ ಮಾಡಬಾರ್ದು, ಆಗಲೇ ತಿನ್ನಲೂಬಾರ್ದು. ಆ ದಿನಗಳಲ್ಲಿ ತಲೆ ಸ್ನಾನ ಮಾಡಿನೇ ನೀವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ದೀಪಾರಾಧನೆ ಮಾಡಬೇಕಾದ್ರೆ ನಾವು ಬ್ರಹ್ಮಚಾರ್ಯವನ್ನು ಫಾಲೋ ಮಾಡಬೇಕಾಗುತ್ತೆ. ನಿಂಬೆಹಣ್ಣಿನ ದೀಪವನ್ನು ನಾವು ಮನೆಯಲ್ಲಿ ಹಚ್ಬೋದಾ ಅಂತ ಕೇಳ್ತಾರೆ. ಯಾಕಂದರೆ ಅವರು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಅವ್ರಿಗೆ ದೇವಸ್ಥಾನಕ್ಕೆ ಹೋಗಿ ಹಚ್ಚೋದಕ್ಕಾಗೋದಿಲ್ಲ, ಅಂಥವ್ರು ಮನೇಲೇ ಹಚ್ಬೋದಾ ಅಂತ ಕೇಳ್ತಾರೆ. ಆದರೆ ದಯವಿಟ್ಟು ಮನೆಯಲ್ಲಿ ಹಚ್ಚಬೇಡಿ. ದೃಷ್ಟಿ ದೋಷ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೋಗ್ಲಿ ಅಂತ ಈ ದೀಪವನ್ನು ನಾವು ಶಕ್ತಿ ದೇವತೆಗಳಿಗೆ ಹಚ್ಚುವುದರಿಂದ ನಾವು ಇದನ್ನು ಮನೆಯಲ್ಲಿ ಹಚ್ಚಬಾರ್ದು. ನಿಂಬೆಹಣ್ಣಿನ ದೀಪವನ್ನು ಬೇರೆ ಸಮಯದಲ್ಲಿ ಹಚ್ಚೋದಕ್ಕಿಂತ ರಾಹುಕಾಲದಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಮಂಗಳವಾರ, ಶುಕ್ರವಾರ ಯಾವ ದಿನ ಬೇಕಾದರೂ ಹಚ್ಬೋದು. ಮಂಗಳವಾರ ರಾಹುಕಾಲ ಮೂರು ಗಂಟೆಯಿಂದ ನಾಲ್ಕೂವರೆ, ಶುಕ್ರವಾರ ರಾಹುಕಾಲ ಹತ್ತುವರೆಯಿಂದ ಹನ್ನೆರಡು ಗಂಟೆ ಈ ಸಮಯದಲ್ಲಿ ದೀಪಾರಾಧನೆಯನ್ನು ಮಾಡ್ಬೋದು. ಮಂಗಳವಾರ ಮಧ್ಯಾಹ್ನ ರಾಹುಕಾಲ ಇರೋದು. ಕೆಲವರು ಉಪವಾಸ ಇದ್ದು ದೀಪ ಹಚ್ಚಿ ನಂತರ ಊಟ ಮಾಡ್ಬೇಕು ಅಂದ್ಕೊಂಡಿರ್ತಾರೆ, ಅಂಥವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂಥವರು ಶುಕ್ರವಾರ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ಬೆಳಗ್ಗೆ ರಾಹುಕಾಲ ಇರೋದ್ರಿಂದ ಮನೇಲಿ ಪೂಜೆ ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬಂದು ನಾವು ತಿಂಡಿ ತಿನ್ಬೋದು. ಆದ್ರಿಂದ ಶುಕ್ರವಾರ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ರಾಹುಕಾಲದಲ್ಲಿ ದೀಪ ಹಚ್ಚೋಕೆ ಆಗಲ್ಲ ಅನ್ನೋರು ಗೋಧೂಳಿ ಸಮಯದಲ್ಲಿ ಸಂಜೆ ಐದೂವರೆಯಿಂದ ಆರೂವರೆ ಒಳಗೆ ದೀಪನ ಹಚ್ಬೋದು. ಈ ದೀಪವನ್ನು ಒಂದು ವಾರ, ಮೂರು ವಾರ, ಐದು ವಾರ, ಒಂಬತ್ತು ವಾರ, ಇಪ್ಪತ್ತೊಂದು ವಾರ ಈ ರೀತಿ ನಿಮಗೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ಇಷ್ಟು ವಾರ ಹಚ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಈ ದೀಪನ ಹಚ್ಚೋದಕ್ಕೆ ಪ್ರಾರಂಭ ಮಾಡಬೇಕು. ಇನ್ನು ಎಷ್ಟು ನಿಂಬೆಹಣ್ಣಿನಿಂದ ದೀಪ ಹಚ್ಚಬೇಕು ಅನ್ನೋದಾದರೆ ಅವ್ರು ಯಾವ ರೀತಿ ಸಂಕಲ್ಪ ಮಾಡ್ಕೊಂಡಿರ್ತಾರೋ ಆ ರೀತಿ ಹಚ್ಚಬೇಕಾಗುತ್ತೆ. ಕೆಲವರು ಮೊದಲನೇ ವಾರ ಒಂದು ನಿಂಬೆಹಣ್ಣಲ್ಲಿ ಎರಡು ದೀಪನ ಮಾಡಿ ಹಚ್ತಾರೆ, ಎರಡನೇ ವಾರ ಎರಡು ನಿಂಬೆಹಣ್ಣಲ್ಲಿ ನಾಲ್ಕು ದೀಪ ಮಾಡಿ ಹಚ್ತಾರೆ. ಇನ್ನು ಕೆಲವರು ಮೊದಲನೇ ವಾರ ಎಷ್ಟು ದೀಪ ಹಚ್ಚಿರ್ತಾರೋ ಕೊನೆ ವಾರವರೆಗೂ ಅಷ್ಟೇ ದೀಪ ಹಚ್ತಾರೆ. ಅಂದರೆ ಮೊದಲನೇ ವಾರ ಎರಡು ದೀಪ ಹಚ್ತಾರೆ ಅಂದ್ಕೊಳ್ಳಿ, ಎರಡನೇ ವಾರನೂ ಎರಡು ದೀಪ, ಮೂರನೇ ವಾರ ಎರಡು ದೀಪ, ಅವ್ರು ಎಷ್ಟು ವಾರ ಅಂದ್ಕೊಂಡಿರ್ತಾರೋ ಅಷ್ಟು ವಾರನೂ ಎರಡು ದೀಪನ ಹಚ್ತಾರೆ. ನಿಮ್ಮ ಸಂಕಲ್ಪ ಯಾವ ರೀತಿ ನೀವು ಮಾಡ್ಕೊಂಡಿರ್ತೀರಾ ಆ ರೀತಿನ ದೀಪ ಹಚ್ಚಬೇಕು. ಈ ದೀಪಾರಾಧನೆಯನ್ನು ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂದರೆ, ಮೊದಲನೇ ವಾರ ಆ ದಿನ ಸ್ನಾನ ಮಾಡಿ ದೇವ್ರಿಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಂತರ ಪ್ರಥಮ ಪೂಜಿತನಾದ ಗಣಪತಿಗೆ ಫಸ್ಟು ಸಂಕಲ್ಪ ಮಾಡ್ಕೊಬೇಕು. ಈ ದೀಪವನ್ನು ಯಾವ ಕಾರಣಕ್ಕೆ ಹಚ್ತಾ ಇದ್ದೀರಾ, ಆ ಬೇಡಿಕೆ ಶೀಘ್ರವಾಗಿ ನೆರವೇರಲಿ ಅಂತ ಬೇಡ್ಕೊಳ್ಳಿ. ಹಾಗೆ ಈ ಪೂಜೆಯಲ್ಲಿ ಯಾವುದೇ ವಿಘ್ನವನ್ನು ಬರ್ದೇ ಇರೋ ಥರ ನೆರವೇರಿಸ್ಕೊಡಿ ಅಂತ ಕೇಳಿಕೊಂಡು ನಂತರ ನಿಮ್ಮ ಮನೆ ದೇವ್ರನ್ನೂ ಪ್ರಾರ್ಥನೆ ಮಾಡಿ, ಹಾಗೆ ನೀವು ಯಾವ ದೇವಿಗೆ ದೀಪ ಹಚ್ತಿರ್ತೀರಾ ಆ ದೇವಿಯನ್ನು ನೆನೆಸ್ಕೊಂಡು ಮನೆಯಲ್ಲಿ ಎರಡು ತುಪ್ಪದ ದೀಪ ಹಚ್ಚಿ ಹಣ್ಣು ಹಾಲು ಯಾವುದಾದ್ರೂ ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆ ಮಾಡಬೇಕಾಗತ್ತೆ. ದೇವಸ್ಥಾನಕ್ಕೆ ಹೋಗುವಾಗ ನೀವು ಎಷ್ಟು ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂದ್ಕೊಂಡಿರ್ತೀರೋ ಅಷ್ಟು ನಿಂಬೆಹಣ್ಣು, ಚಾಕು, ತುಪ್ಪದ ಬತ್ತಿ, ತುಪ್ಪ, ಅರಿಶಿನ, ಕುಂಕುಮ, ಹೂವನ್ನ ತೊಗೊಂಡೋಗಿ ಜೊತೆಗೆ ಯಾವ ದೇವ್ರಿಗೆ ನೀವು ದೀಪ ಹಚ್ಚಬೇಕು ಅಂದ್ಕೊಂಡಿರ್ತೀರೋ ಆ ದೇವಿಗೆ ಹೂವು, ಅರಿಶಿನ, ಕುಂಕುಮ ತೊಗೊಂಡೋಗಿ ಕೊಡಿ. ಅಮ್ಮನವರ ಮುಂದೆ ನಿಂತು ಪ್ರಾರ್ಥನೆ ಮಾಡ್ಕೊಳ್ಳಿ, ನಾನು ನಿನಗೆ ಇಷ್ಟವಾದ ದೀಪವನ್ನು ಹಚ್ತಾ ಇದ್ದೀನಿ ಅಮ್ಮ, ನಾನು ಅಂದ್ಕೊಂಡಿರೋ ಕೋರಿಕೆಗಳನ್ನ ನೀವು ಶೀಘ್ರವಾಗಿ ನೆರವೇರಿಸ್ಕೊಡಿ ಅಂತ ಕೇಳಿಕೊಂಡು ದೀಪನ ಹಚ್ಚಿ. ಮೊದಲು ದೇವಿಯ ದರ್ಶನ ಮಾಡಿ ನಂತರ ಹೊರಗಡೆ ಬಂದು ನಾವು ನಿಂಬೆಹಣ್ಣಿನ ದೀಪನ ಹಚ್ಚಬೇಕು. ಮೊದಲು ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಅಕ್ಕಿ ಹಾಕಿ ಓಂ ಶ್ರೀ ಸ್ವಸ್ತಿಕ್ ಅಂತ ಅದ್ರ ಮೇಲೆ ಬರೆದು ನಂತರ ಅರಿಶಿನ, ಕುಂಕುಮ, ಅಕ್ಷತೆ, ಹೂನ ಹಾಕಿ ಅದ್ರ ಮೇಲೆ ನಿಂಬೆಹಣ್ಣಿನಿಂದ ಮಾಡಿದಂತಹ ದೀಪಗಳನ್ನು ಇಟ್ಟು ಅದಕ್ಕೂ ಕೂಡ ಅರಿಶಿನ ಕುಂಕುಮನ ಇಟ್ಟು ನಂತರ ಎರಡು ತುಪ್ಪದ ಬತ್ತಿಯನ್ನು ಹಾಕಿ ಹೂನ ಇಟ್ಟು ಆರತಿಯನ್ನು ಮಾಡಬೇಕು. ಕೆಂಪು ಹೂ ಇಟ್ಟರೆ ತುಂಬಾ ಶ್ರೇಷ್ಠ. ನೀವು ಮೊದಲನೇ ವಾರ ಎಷ್ಟು ವಾರ ದೀಪ ಹಚ್ಚಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ವಾರ ದೀಪ ಹಚ್ಚಿ ನಂತರ ಕೊನೆಯ ವಾರ ದೇವಿಗೆ ಮಡ್ಲಕ್ಕಿ ಕೊಡಿ ಅಥವಾ ಅಭಿಷೇಕಕ್ಕೆ ಅಥವಾ ನಿಮ್ಮ ಕೈಲಾದಷ್ಟು ಹೂವು ತೊಗೊಂಡೋಗಿ ಕೊಟ್ಟು ನಾವು ಸೇವೆನ ಮಾಡಬೇಕಾಗತ್ತೆ. ಅಂದರೆ ನೀವು ಎಷ್ಟು ವಾರ ಸಂಕಲ್ಪ ಮಾಡ್ಕೊಂಡಿರ್ತೀರ ಅಂದರೆ ಮೂರು ವಾರ ಮಾಡ್ತೀನಿ, ಐದು ವಾರ ಮಾಡ್ತೀನಿ ಅಂತ ಎಷ್ಟು ವಾರ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಮೂರನೇ ವಾ ಮೂರು ವಾರ ಸಂಕಲ್ಪ ಮಾಡ್ಕೊಂಡಿದ್ರೆ ನಾಲ್ಕನೇ ವಾರ ಹೋಗಿ ಅಮ್ಮನವ್ರಿಗೆ ಮಡ್ಲಕ್ಕಿ ಹೂವು ನಿಮ್ಮ ಕೈಲಾದ ಸೇವೆ ಮಾಡಿ ಅಮ್ಮನವ್ರ ಹತ್ರ ಬೇಡ್ಕೊಂಬರ್ಬೇಕು. ಅಮ್ಮ, ನಾನು ಇಷ್ಟು ವಾರ ಅಂದ್ಕೊಂಡಿದ್ದೆ, ಅಷ್ಟು ವಾರ ದೀಪ ಹಚ್ಚಿದ್ದೀನಿ, ನನ್ನ ಸಂಕಲ್ಪವನ್ನು ನೆರವೇರಿಸ್ಕೊಡಮ್ಮ ಅಂತ ಕೇಳಿಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಂಡು ಬರಬೇಕು. ಹಾಗೆ ದೇವಸ್ಥಾನದಲ್ಲಿ ಬಂದಿರುವ ಮುತ್ತೈದೆಯರಿಗೆ ನಿಮ್ಮ ಕೈಲಾದಷ್ಟು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದು. ಇಷ್ಟು ಮಾಡೋದ್ರಿಂದ ನೀವು ಮಾಡಿದ ವ್ರತ ಸಂಪೂರ್ಣವಾಗುತ್ತೆ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಹ ಶೀಘ್ರವಾಗಿ ನೆರವೇರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ, ಈ ನಿಂಬೆಹಣ್ಣಿನ ದೀಪವನ್ನು ಎಲ್ಲ ದೇವಸ್ಥಾನದಲ್ಲೂ ಹಚ್ಚೋದಕ್ಕಾಗೋದಿಲ್ಲ. ಶಕ್ತಿ ದೇವತೆಗಳಿಗೆ ಮಾತ್ರ ಹಚ್ಚಬೇಕು. ಅಂದರೆ ದುರ್ಗಾ ಪರಮೇಶ್ವರಿ ಅಮ್ಮ, ಕಾಳಿಕಾಂಬ, ಚಾಮುಂಡೇಶ್ವರಿ, ಚೌಡೇಶ್ವರಿ ಅಮ್ಮ, ಹಾಗೆ ನಿಮ್ಮ ಊರಿನಲ್ಲಿ ಯಾವ ಶಕ್ತಿ ದೇವತೆ, ಗ್ರಾಮ ದೇವತೆ ಇರ್ತಾರೋ ಅನ್ ಅಂಥ ದೇವಸ್ಥಾನದಲ್ಲಿ ಹೋಗಿ ಅಮ್ಮನವ್ರಿಗೆ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ನಿಂಬೆಹಣ್ಣಿನ ದೀಪವನ್ನು ಲಕ್ಷ್ಮೀ, ಸರಸ್ವತಿ ಈ ಥರ ದೇವಸ್ಥಾನಗಳಲ್ಲಿ ಹಚ್ಚಬಾರ್ದು. ಹಾಗೆ ನಾವು ಜಾಸ್ತಿ ವಾರ ಅಂದ್ಕೊಂಬಿಟ್ಟಿರ್ತೀವಿ ಹಚ್ಚಬೇಕು ಅಂತ. ಈ ಆಷಾಢ ಮುಗಿದ ನಂತರ ಶ್ರಾವಣ ಸ್ಟಾರ್ಟ್ ಆಗುತ್ತೆ, ಆಗ ಹಬ್ಬಗಳು ಬರುತ್ತೆ. ಆಗ ವರಮಹಾಲಕ್ಷ್ಮಿ, ಗೌರಿ ಹಬ್ಬದ ದಿನಗಳಲ್ಲಿ ನಾವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರ್ದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ನೀವು ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ ಶುರು ಮಾಡಿಬಿಟ್ಟಿರ್ತೀರ, ಆದರೆ ಮಧ್ಯದಲ್ಲಿ ಪೀರಿಯಡ್ಸ್ ಆದರೆ ಏನು ಮಾಡೋದು ಅಂದರೆ, ಆ ವಾರ ಬಿಟ್ಟು ನೆಕ್ಸ್ಟ್ ವಾರದಿಂದ ನೀವು ಕಂಟಿನ್ಯೂ ಮಾಡಬೇಕಾಗುತ್ತೆ. ನಾವು ಯಾವುದೇ ವ್ರತ ಮತ್ತು ಪೂಜೆನ ಪ್ರಾರಂಭ ಮಾಡಬೇಕಾದ್ರೆ ನಾವು ಫಸ್ಟು ನಮ್ಮದು ಡೇಟ್ನೆಲ್ಲ ನೋಡಿಕೊಂಡು ನಂತರ ಶುರು ಮಾಡಿ, ಮಧ್ಯ ಯಾವುದೇ ರೀತಿ ಅಂಟು ಮುಂಟು ಆಗಲ್ಲ. ನಾವು ಯಾವುದೇ ವ್ರತ ಪೂಜೆಯನ್ನು ಮಾಡಬೇಕಾದ್ರೆ ನಂಬಿಕೆ ಇಟ್ಟು ಮಾಡಬೇಕು, ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಆಗ ನಾವು ಯಾವುದೇ ವ್ರತ ಪೂಜೆ ಮಾಡಿದ್ರೂ ಮಧ್ಯದಲ್ಲಿ ಅಂಟು ಮುಂಟು ಅಥವಾ ಬೇರೆ ರೀತಿಯ ತೊಂದರೆಗಳು ಆಗೋದಿಲ್ಲ. ನಾವು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ನಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗೆ ನಾವು ಮಾಡಿದ ಪೂಜೆಗೂ ಶುಭ ಫಲಗಳು ಸಿಗುತ್ತೆ. ಈ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ ಮಾಡುವಂತಹ ನಿಂಬೆಹಣ್ಣಿನ ದೀಪಾರಾಧನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮರಿದಿರ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೆ ನಿಂಬೆಹಣ್ಣಿನ ದೀಪಾರಾಧನೆ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.